ಸ್ನೇಹಿತರೆ, ನಾಡಿನಾದ್ಯಂತ ಗಣಪತಿ ಬಪ್ಪನದೇ ಅಬ್ಬರ. ಎಲ್ಲಿ ನೋಡಿದರೂ ಯಾವ ಬೀದಿ ಗಲ್ಲಿ ಗಲ್ಲಿಯಲ್ಲೂ ಗಣಪನದ್ದೇ ಸದ್ದು ಸಪ್ಪಳ. ವರ್ಷಕ್ಕೊಮ್ಮೆ ಆಗಮಿಸುವ ಸರ್ವ ವಿಘ್ನಗಳ ನಿವಾರಕ ಗಣೇಶನನ್ನ ಸ್ತುತಿಸುವುದೇ ನಮ್ಮ ಜನರಲ್ಲಿ ಒಂದು ಸಂಭ್ರಮ. ಕೆಲವರು ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಿದರೆ, ಮತ್ತೆ ಕೆಲವರು ಒಂಬತ್ತು ದಿನಗಳ ಕಾಲ, ಇನ್ನೂ ಕೆಲವರು ತಿಂಗಳುಗಟ್ಟಲೆ ಗಣೇಶನ ವೈಬ್ರೇಷನ್ ಮೂಡ್ನಲ್ಲಿರ್ತಾರೆ. ಅದೇ ರೀತಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಸೂರೇನಹಳ್ಳಿ ಗ್ರಾಮದ ಯುವಕರು, ಹಿರಿಯರು, ಮಹಿಳೆಯರು, ಮಕ್ಕಳು ಸೇರಿ ಪ್ರತಿ ವರ್ಷದಂತೆ ಈ ಬಾರಿಯೂ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಗೆ ತುಂಡಲ ಪೂಜೆ ಹಾಗೂ ಸಿದ್ದೇಶ್ವರ ಸ್ವಾಮಿ ಉತ್ಸವ ಕಾರ್ಯಕ್ರಮ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಚಿಟ್ಟಿಮೇಳ, ಕರಡಿವಾದ್ಯ, ವೀರಗಾಸೆ, ಭದ್ರಕಾಳಿ ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗಿಯಾಗಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು. ಈ ಕುರಿತು ಗ್ರಾಮದ ನಾಗರಾಜ್ ವಿವರಿಸಿದ್ದು ಹೀಗೆ.
ಸೂರನಹಳ್ಳಿ ಗ್ರಾಮದಲ್ಲಿ ಬಹಳ ವರ್ಷದಿಂದ ವಿದ್ಯಾಗಣಪತಿ ಮತ್ತು ಸಿದ್ದಪ್ಪನ ಪೂಜೋತ್ಸವವನ್ನು ನಡೆಸ್ತಾ ಇದ್ದಾರೆ. ಅದು ಗೌರಿ ಗಣೇಶನ ಹಬ್ಬದ ದಿವಸನೇ ಮಾಡ್ತಾರೆ. ಅದರಿಂದ ಪ್ರೋಗ್ರಾಮ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಸಿದ್ದಪ್ಪನ ಕರೆತರಲು ಆಮೇಲೆ ಕಳಿಸಲು ಬೇರೆ ಬೇರೆ ಪ್ರೋಗ್ರಾಮ್ಗಳು ಇಡ್ತಾರೆ. ಆಮೇಲೆ ಆರತಿ ಜೊತೆಗೆ ಎಲ್ಲರಿಗೂ ಪೂಜೆ ಸಲ್ಲಿಸ್ತಾರೆ, ಸಿದ್ದಪ್ಪನಿಗೂ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗೂ, ಆಮೇಲೆ ಗಣೇಶನಿಗೂ. ಮಲ್ಲಿಕಾರ್ಜುನ ಸ್ವಾಮಿಗೆ ಅಕ್ಕಿ ಪೂಜೆ ಮಾಡ್ತಾರೆ. ಸಿದ್ದಪ್ಪನ ಉತ್ಸವ ಮಾಡ್ತಾರೆ. ಬೆಳಗ್ಗೆ ಎಲ್ಲ ಉತ್ಸವ ಮಾಡ್ತಾರೆ. ಚಿಟ್ಟಿ ಮೇಳ, ಕರಡಿ ವಾದ್ಯ, ಆಮೇಲೆ ಧ್ವಜ ಕುಣಿತ ಧ್ವಜ ಕುಣಿತ ಅರೆವಾದ್ಯ ಎಲ್ಲಾದ್ರ ಜೊತೆಯಲ್ಲಿ ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ವಾಹನ ಮಾಡ್ತಾರೆ. ವರ್ಷ ವರ್ಷ ಒಂದೊಂದು ಥರ ವಾಹನ ಮಾಡ್ತಾರೆ. ಬೆಳ್ಳಿ ಪಾಲ್ಕೆ ಮಾಡ್ತಾರೆ. ಆಮೇಲೆ ಈಗ ರಥೋತ್ಸವ, ಚಿನ್ನದ ರಥೋತ್ಸವ ಮಾಡ್ತಾ ಇದ್ದಾರೆ. ಹೋದ ಸಲ ಬೆಳ್ಳಿ ರಥೋತ್ಸವ ಮಾಡಿದರು. ನಾನು ಹುಡುಗನಾಗ್ಲಿಂದ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರೋಗ್ರಾಮ್ ಚೆನ್ನಾಗಿ ನಡೀತಾ ಇದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಲ್ಸಲಿನೂ ಬನ್ನಿ. ವರ್ಷ ವರ್ಷ ಮೂರೇ ದಿನಕ್ಕೆ ಗಣೇಶನ ಬಿಡ್ತೀವಿ. ಚೆನ್ನಾಗಿ ತುಂಬ ಪ್ರತಿ ವರ್ಷ ಚೆನ್ನಾಗಿ ನಡೆಸ್ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ನೋಡಿ ಪೂಜೆಗೆ ಪೂಜೆ ಸಲ್ಲಿಸಿ ಎಲ್ಲ.
ಇದೇ ವೇಳೆ ಗ್ರಾಮದ ಮತ್ತೊಬ್ಬ ಯುವಕ ಸಿದ್ದೇಶ್ವರ ಗ್ರಾಮದಲ್ಲಿನ ಸಂಭ್ರಮ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ನಮ್ಮ koratagere ತಾಲೂಕಿನ ಸೂರೇನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ವಿದ್ಯಾಗಣಪತಿಯನ್ನು ಪ್ರತಿಷ್ಠಾಪಿಸಿದ್ವು. ಈ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಆರಾಧ್ಯ ದೇವರಾದಂಥ ಶ್ರೀ ಸಿದ್ದರಬೆಟ್ಟದ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಆಗಮನದೊಂದಿಗೆ ಈ ದಿನ ನಾವು ವಿದ್ಯಾಗಣಪತಿಯ ವಿಸರ್ಜನಾ ಮಹೋತ್ಸವ ಹಾಗೂ ನಮ್ಮ ಊರಿನ ಮುಂದೆ ನೆಲೆಸಿರುವಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಅಕ್ಕಿ ಪೂಜೆಯನ್ನು ನೆಲೆಸುವುದರೊಂದಿಗೆ ವಿಸರ್ಜನಾ ಕಾರ್ಯವನ್ನು ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಸಂಬಂಧಿಕರು ಹಾಗೂ ಅತಿ ಹೆಚ್ಚಿನ ಜನ ಜನ ಅತಿ ಹೆಚ್ಚಿನ ಭಕ್ತರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಹಾಗೂ ನಮ್ಮ ಶ್ರೀ ಸಿದ್ದೇಶ್ವರವರ ಆಶೀರ್ವಾದದೊಂದಿಗೆ ಸುತ್ತಮುತ್ತಲಿನ ಎಲ್ಲರ ಕಡೆಯೂ ಮಳೆ ಬೆಳೆ ಚೆನ್ನಾಗಾಗಿ ಇಡೀ ಎಲ್ಲ ನಮ್ಮ ಸುತ್ತಮುತ್ತ ಜನರೆಲ್ಲ ಖುಷಿ ಖುಷಿಯಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಈ ವಿಸರ್ಜನಾ ಮಹೋತ್ಸವದಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿ ಹಾಗೂ ಗಣಪತಿಯವರೊಂದಿಗೆ ಊರಿನ ಮೆರವಣಿಗೆ ಮಾಡಿಕೊಂಡು ವಿವಿಧ ಕಲಾ ತಂಡಗಳೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊನೆಗೆ ನಮ್ಮೂರಿನ ಮಳೆ ಬೆಳೆ ಆಗಿರೋದ್ರಿಂದ ಕೆರೆ ನೀರು ಬಂದ್ರಿಂದ ನಮ್ಮ ಕೆರೆಯಲ್ಲೇ, ನಮ್ಮ ಸೂರ್ಯನಹಳ್ಳಿ ಕೆರೆಯಲ್ಲೇ ವಿಸರ್ಜನಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡ್ಸ್ಕೊಂಬಂದು ನಡ್ಸ್ ನಡೆಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸಮಸ್ತ ಭಕ್ತಗಣಕ್ಕೆ ನಮ್ಮ ಸಿದ್ದೇಶ್ವರ ಸ್ವಾಮಿಯವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಒಟ್ಟಾರೆ ಹೇಳೋದಾದರೆ ಗ್ರಾಮದ ಜನ ವರ್ಷಕ್ಕೊಮ್ಮೆ ಆಗಮಿಸುವ ವಿಘ್ನ ನಿವಾರಕನನ್ನ ಭಕ್ತಿಭಾವದೊಂದಿಗೆ ಪೂಜಿಸಿ ಬಳಿಕ ಗ್ರಾಮದ ಕೆರೆಯಲ್ಲಿ ವಿಸರ್ಜನೆ ಮಾಡುವ ಮೂಲಕ ಯಾವುದೇ ಅವಘಡಗಳಿಗೆ ಅವಕಾಶ ನೀಡದಂತೆ ವೈಭವಯುತ ಗಣೇಶ ಹಬ್ಬಕ್ಕೆ ತೆರೆ ಎಳೆದಿದ್ದಾರೆ.
Bureau report, Belagere news.